ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನ ಮಾಡ್ತಕ್ಕಂಥವ್ರು ಇದ್ರೆ ಆ ಧ್ಯಾನವನ್ನು ಮಾಡ್ತಕ್ಕಂತಹ ಜನ ಯಾರಿರ್ತಾರೆ, ಅವ್ರ ಮನೆ ಜಾಗ ಸುತ್ತಮುತ್ತಲಿನ ಜನರ ಮೇಲೆ, ಜಾಗದ ಮೇಲೆ ಯಾವ ರೀತಿಯಾದಂಥ ಒಂದು ಪರಿಣಾಮವನ್ನು ಬೀರುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಒಂದು ದೇಹವನ್ನು ಉದಾಹರಣೆಯಾಗಿ ತಗೊಳ್ಳಿ. ಹಾಗೆಯೇ ನಿಮ್ಮ ಮನೆಯಲ್ಲಿ ಯಾವುದು ಒಂದು ಫಾರ್ಮುಲಾ, ನಿಮ್ಮ ಪೂರ್ಣ ಮನೆ ಕಿಟಿಕಿ ಬಾಗಿಲು ಎಲ್ಲದರಿಂದನೂ ನೀಟಾಗಿ ತುಂಬ ಸುಸಜ್ಜಿತವಾಗಿದೆ, ಚೆನ್ನಾಗಿದೆ, ವಾತಾವರಣನೂ ಕೂಡ ಫ್ರೆಶ್ ಮತ್ತು ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ಕಿಟಕಿ ಬಾಗಿಲುಗಳನ್ನು ತೆಗೆದು ವಾಯು ಸಂಚಾರಕ್ಕೆ ಅವಕಾಶ ಇದೆ. ನೀವೇನು ಮಾಡ್ತೀರಾ, ಒಂದು ಫಾರ್ಮುಲಾ, ಈಗ ರೇಷ್ಮೆ ಹುಳುಗಳಿಗೆ ಫಾರ್ಮುಲಾ ಅಂತ ಹೊಡಿತಾರೆ ಗೊತ್ತಾ, ಒಂದು ಔಷಧಿ ಫಾರ್ಮುಲಾ, ಆ ಥರದ್ದು ತಗೋಬಿಡಿ. ಯಾವುದೋ ಒಂದು ಉದಾಹರಣೆಗೆ ಸ್ಮೆಲ್ ಬರೋ ಅಂಥದ್ದು, ಅಂಥದ್ದನ್ನು ತಗೊಂಡು ನೀವೇನು ಮಾಡಿ, ಒಲೆ ಮೇಲೆ ಬಾಣಲಿ ಇಟ್ಬಿಡಿ, ಅಂದರೆ ಗ್ಯಾಸ್ ಮೇಲೆ ಬಾಣಲಿ ಇಟ್ಬಿಡಿ, ಅದ್ರ ಮೇಲೆ ಫಾರ್ಮುಲಾ ಹಾಕ್ಬಿಡಿ. ಅದನ್ನು ನೀಟಾಗಿ ಸ್ಲೋ ಫ್ಯೂಲ್ ಒಂದು ಫ್ಲೇಮಲ್ಲಿ, ಫ್ಯೂಲ್ ಅಲ್ಲ ಸಾರಿ, ಒಂದು ಸಣ್ಣ ಉರಿನಲ್ಲಿ ಬಿಸಿ ಆದಮೇಲೆ ಇಡಿ. ಇದನ್ನು ನೀವು ಹೇಗೆ ತಗೊಳ್ಳಿ, ಒಬ್ಬ ಮನುಷ್ಯ ಆ ಕುಟುಂಬದಲ್ಲಿ ಅಥವಾ ಮನೆಯಲ್ಲಿ ಧ್ಯಾನ ಮಾಡ್ತಕ್ಕಂಥ ವ್ಯಕ್ತಿ ಈಗ ಸ್ವಲ್ಪ ಉರಿ ಹೆಚ್ಚು ಮಾಡಿ ಆ ಒಂದು ಫಾರ್ಮುಲಾ ಏನು ಮೇಲ್ಗಡೆ ಹವೆ ರೂಪದಲ್ಲಿ ಬರ್ತಾ ಇರುತ್ತೆ, ಅದೇನು ಮಾಡುತ್ತೆ, ಇಡೀ ಮನೆಗೆಲ್ಲ ಅದ್ರ ಕೆಪಾಸಿಟಿ ಎಷ್ಟಿರುತ್ತೆ, ಕೆಪಾಸಿಟಿ ಅಂದರೆ ಎಷ್ಟು ನೀವು ಹೀಟ್ ಮಾಡ್ತೀರಾ ಅಷ್ಟು ಕೆಪಾಸಿಟಿ ಅನುಸಾರವಾಗಿ ಇಡೀ ಮನೆಯಾದ್ಯಂತ ಹರಡ್ಕೋತಾ ಹರಡ್ಕೋತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಜನಕ್ಕೆ ಕೆಮ್ಮು ಬರ್ಬೋದು, ಅಥವಾ ಉಸಿರಾಡ್ಲಿಕ್ಕೆ ಆಗದೆ ಇರ್ಬೋದು, ಅಥವಾ ಇನ್ನಿತರ ಸಮಸ್ಯೆಗಳು ಬರ್ಬೋದು, ಮನೆಯಲ್ಲಿ ಕೂರ್ಲಿಕ್ಕಾಗದೆ ಕಣ್ಣು ಉರಿ ಬರ್ಬೋದು. ಅದು ಫಾರ್ಮುಲಾ ಅಲ್ವಾ? ಹಾಗೆ ಒಂದು ಖಾರ ಪುಡಿನೇ ತಗೊಳ್ಳಿ ಬೇಕಾದ್ರೂ ಉದಾಹರಣೆಗೆ, ಅದನ್ನು ಒಂದು ಸ್ವಲ್ಪ ಬೇಯಿಸಿ, ಅಥವಾ ಧೂಪದ ಪೌಡರ್ ನೀವು ತಗೋತೀರಲ್ವ, ನಿಮ್ಗೆ ಗೊತ್ತಿರುತ್ತಲ್ಲ ಮನೇಲಿ ಹಾಕಿ, ಅದರದ್ದು ಪಾಸಿಟಿವ್ ಎನರ್ಜಿ ಒಟ್ಟಿಗೆ ಏನೋ ಒಂದು ಉದಾಹರಣೆಗೆ ತಗೊಳ್ಳಿ. ಆ ಹೊಗೆ ಹೇಗೆ ಸ್ಪ್ರೆಡ್ ಆಗ್ತಾ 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 ಹೋಗುತ್ತೆ, ಮನೆ ಸುತ್ತ ಹೋಗುತ್ತೆ, ಆ ಕಡೆ ಹೋಗುತ್ತೆ, ಈ ಕಡೆ ಹೋಗುತ್ತೆ, ನೀವು ಎಲ್ಲೆಲ್ಲಿ ಹಿಡಿತೀರ ಅಲ್ಲೆಲ್ಲ ಹೋಗುತ್ತೆ. ಹೀಗೆ ಒಬ್ಬ ಮನುಷ್ಯನನ್ನು ತಗೊಳ್ಳಿ, ಒಂದು ಫಾರ್ಮುಲಾ ಅದು. ಮನುಷ್ಯ ಯಾವಾಗ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡ್ಲಿಕ್ಕೆ ಮಾಡುತ್ತೆ, ಇದು ಪ್ರತಿಯೊಂದು ಲೋಕದ ಜೊತೆಗೆ ಕನೆಕ್ಟಿವಿಟಿ ಇದೆ, ಮನುಷ್ಯನ ಜೊತೆಗೆ ಪ್ರಾಣಿ ಪಕ್ಷಿ ಜೀವ ಜಂತು ಎಲ್ಲದರ ಜೊತೆಗೆ ಸೂಕ್ಷ್ಮ ಶರೀರದ ರೂಪದಲ್ಲಿ ಒಂದು ಎನರ್ಜಿ ಅಲ್ವಾ, ಕನೆಕ್ಟಿವಿಟಿ ಇದೆ.
ಈ ಕನೆಕ್ಟಿವಿಟಿ ಇರುವ ಕಾರಣ ಏನಾಗುತ್ತೆ, ಇದರಲ್ಲಿ ಒಂದು ಸಂಗೀತ ಹಾಡ್ಲಿಕ್ಕೆ ಪ್ರಾರಂಭ ಆಯಿತು, ಅದು ಧ್ಯಾನ. ಆಗ ನೀವು ಗಮನಿಸಿ, ಒಂದು ಫಿಲ್ಮಲ್ಲಿ ಒಂದು ಪರದೆ ಮೇಲೆ ಯಾವ್ದಾದ್ರು ಒಂದು ಚಿತ್ರ ಬರ್ತಾ ಇದ್ರೆ ನಗಾಡ್ತಾ ಇದ್ರೆ ನೀವು ಕೂತ್ಕೊಂಡು ಸುಮ್ಮನೆ ಹಾಗೆ ನಗಾಡ್ತಾ ಇರ್ತೀರ. ಅವ್ರು ಅಳ್ತಾ ಇದ್ರೆ ಅದಕ್ಕೂ ನಿಮಗೂ ಸಂಬಂಧನೇ ಇಲ್ಲ, ಕೂತ್ಕೊಂಡು ಹ್ಞೂ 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 ಅಂತ ಅಳ್ತಿರ್ತಕ್ಕಂಥವ್ರು ನೋಡ್ಬೇಕು. ಥಿಯೇಟ್ರಲ್ಲಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಅಷ್ಟೇ ಯಾಕೆ, ನೀವು ಮನೆಯಲ್ಲಿ ಟಿವಿಲಿ ಟೆಲಿವಿಷನ್ ವೀಕ್ಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರಾದರೂ ಕ್ರೋಧದಿಂದ ಹೇಳ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ಪ್ರೀತಿಯಿಂದ ಹೇಳ್ತಾ ಇರ್ತಾರೆ ಅಂತ ಹೀರೋ ಹೀರೋಯಿನ್ಗೇನೋ ಹೇಳ್ತಾ ಇರ್ತಾರೆ ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ಇನ್ಯಾವುದೋ ಒಂದು ಘಟನೆ, ಯಾರೋ ಒಂದು ಮಾತಾಡ್ತಾ ಇರ್ತಾರೆ ಹಾಸ್ಯ ಅನ್ಕೊಳ್ಳಿ, ಆ ಸಂದರ್ಭಕ್ಕೆ ತಕ್ಕನಾಗಿ ನಿಮಗೂ ಅದಕ್ಕೂ ಏನು ಸಂಬಂಧನೇ ಇಲ್ಲ. ಆದ್ರೆ ನಿಮ್ಮ ರಿಯಾಕ್ಷನ್ ಯಾವ ರೀತಿ ಇರುತ್ತೆ? ಅಲ್ಲಿ ಪ್ರೀತಿ ಪ್ರೇಮ ಹೇಳ್ತಾ ಇದ್ರಿ ಇವರೇ ಒಂದು ರೀತಿಯಾಗಿ ಆಗ್ತಾರೆ, ಅಲ್ಲಿ ಕ್ರೋಧವನ್ನು ಮಾಡ್ಕೋತಾ ಇದ್ರು ಇವ್ರಿಗೆ ಪವರ್ ಬಂದ್ಬಿಡುತ್ತೆ, ಇನ್ಯಾವ್ದಾದ್ರು ಒಂದು ರೀತಿಯಾಗಿ ಹಾಸ್ಯ ಇತ್ಯಾದಿ ಹೇಳ್ತಾ ಇದ್ರೆ ನಗು ಬಂದ್ಬಿಡುತ್ತೆ. ವೈ? ಯಾಕೆ? ಮನುಷ್ಯ ಮನುಷ್ಯನಿಂದ ಎನರ್ಜಿ ಕನೆಕ್ಟ್ ಇರುವ ಕಾರಣ. ಅದು ಚಿತ್ರಪಟದಲ್ಲಾಗಿರ್ಬೋದು. ಈಗ ನಾನು ವಿಡಿಯೋ ಮಾಡ್ತೇನೆ, ನನ್ನ ಮಾತೆಲ್ಲ ನೀವು ಕೇಳಿರ್ತೀರ, ಆಗ ನಿಮಗೆ ವಿಷಯಗಳು ಗೊತ್ತಾಗುತ್ತೆ, ಆಗ ನಿಮಗೆ ಓ ಹೀಗಾಗಿತ್ತು ಹೀಗಾಗಿತ್ತು ಅನ್ನೋ ಭಾವ ನಿಮಗೆ ಬಂದ್ಬಿಡುತ್ತೆ ಅಲ್ವಾ? ಅಂದರೆ ರಿಫ್ಲೆಕ್ಷನ್ಸ್ ಇದೆಲ್ಲ ಆದಂಥ ಸಂದರ್ಭದಲ್ಲಿ ಕಾರಣ ಗಮನಿಸಿ, ಕನೆಕ್ಟಿವಿಟಿ ಇರೋದಿಕ್ಕೆ ಆ ರೀತಿಯಾಗಿ ಆಗ್ತಾ ಇದೆ. ಹೀಗಿದ್ದಾಗ ಒಬ್ಬ ಮನುಷ್ಯ ಮನೆಯಲ್ಲಿ ಧ್ಯಾನ ಮಾಡ್ತಾರೆ ಅಂದರೆ ಅದೇನಾಯ್ತು, ಫಾರ್ಮುಲಾ ಅದು ಬೇಯ್ಲಿಕ್ಕೆ ಶುರುವಾಯಿತು, ಫಾರ್ಮುಲಾ ಧ್ಯಾನ ಮಾಡ್ಲಿಕ್ಕೆ ಪ್ರಾರಂಭ ಆಯಿತು. ಈಗ ಒಂದೊಂದು ಕಡೆಯಿಂದ ಎಲ್ಲ ಕಡೆ ಕನೆಕ್ಟಿವಿಟಿ ಇರುತ್ತಲ್ವ, ಮನೆ ಮನೇಲಿ ಇದ್ದವ್ರಿಗೂ ಕೂಡ ಹರಡುತ್ತೆ. ಒಬ್ರಿಗೆ ಅದು ಪ್ರಾರಂಭ ಆದರೆ ಇನ್ನೊಬ್ರಿಗೆ ಹಾಗೆ. ಈಗ ಬೇಕಾದ್ರೆ ನೋಡಿ, ರಾಜಕೀಯದಲ್ಲಿ ಒಬ್ರು ಬಂದ್ಬಿಟ್ರು ಅಂತ ಇಟ್ಕೊಳ್ಳಿ, ಅದು ಫಾರ್ಮುಲಾ ಎಲ್ಲ ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಅಕ್ಕಪಕ್ಕದವ್ರಿಗೆ, ನೆಂಟರಿಗೆ, ಅವರಿಗೆ ಇವರಿಗೆ ಎಲ್ಲ ಫಾರ್ಮುಲಾ ಹರಡ್ಬಿಡುತ್ತೆ, ಎಲ್ಲ ರಾಜಕೀಯದವ್ರು. ಕ್ರೀಡಾರಂಗ ತಗೊಳ್ಳಿ, ಹಾಗೆ ಚಿತ್ರರಂಗ ತಗೊಳ್ಳಿ, ನೀವು ಯಾವುದೇ ರಂಗ ತಗೊಂಡ್ರು ಅವ್ರ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಯಾರಿರ್ತಾರೆ ಅವರು ಹೆಚ್ಚು ಹೆಚ್ಚು ಆ ವಿಧಾನದಲ್ಲೇ ಸಾಗ್ಬಿಡ್ತಾರೆ. ಅಂದರೆ ಇದೊಂದು ರೀತಿಯಾಗಿ ಆಂತರಿಕ ವೈಬ್ರೇಷನ್ ಅಲ್ವಾ? ಹಾಗೆಯೇ ಒಬ್ಬ ಮನುಷ್ಯ ಧ್ಯಾನ ಮಾಡ್ತಾ ಇದ್ರೆ ಸಕಾರಾತ್ಮಕ ಪರಿವರ್ತನೆ, ಆ ಜೀವಗಳು ಕಾರ್ಯವನ್ನ ಮಾಡಲಿ, ಧ್ಯಾನವನ್ನ ಮಾಡಲಿ ಬಿಡ್ಲಿ, ಆಧ್ಯಾತ್ಮಿಕ ಇಷ್ಟಪಡ್ಲಿ ಇಷ್ಟಪಡದೇ ಇರಲಿ, ಅದು ವೇವ್ಸ್ ಆ ರೀತಿಯಾಗಿ ಸಾಗ್ಬಿಡುತ್ತೆ ಅವ್ರ ಮೇಲೆ. ಒಬ್ಬ ಮನುಷ್ಯ ಧ್ಯಾನ ಮಾಡ್ತಕ್ಕಂಥ ಮನುಷ್ಯ ಇದ್ರೆ ಏನಾಗುತ್ತೆ, ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಹಣ ಕೊಡದೆ ಕ್ರಿಯೇಟ್ ಆಗುತ್ತೆ. ಈಗ ಒಬ್ರು ಸುಖವಾಗಿರ್ಬೇಕು ಅಂದ್ರೆ ಎಲ್ಲ ರೀತಿಯಾದಂಥ ಒಂದು ಫೆಸಿಲಿಟೀಸ್ ಬೇಕಲ್ವಾ, ಆ ದೇಹದ ಸೌಕರ್ಯಕ್ಕೋಸ್ಕರ, ಪಾಲನೆ ಪೋಷಣೆ ರಕ್ಷಣೆಗೆ ಬೇಕಾಗಿರ್ತಕ್ಕಂಥದ್ದು ಬೇಕಲ್ವಾ. ಹಾಗೆ ಈ ಜೀವದಲ್ಲಿ ಯಾವುದೇ ರೀತಿಯ ಹಣ ಖರ್ಚು ಮಾಡೋದಿಲ್ಲ. ಯಾವಾಗ ಜೀವ ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ, ಆ ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ನಿಜ ಸುಖ, ನಿಜ ಸಂತೋಷ, ನಿಜ ಶುಭ ವಾತಾವರಣ ಆ ಜೀವದಲ್ಲಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆ ಜೀವದಲ್ಲಿ ಸ್ಪ್ರೆಡ್ ಆದಂಥ ಅನ್ಯರಿಗೂ ಕೂಡ ಅದು ಟಚ್ ಆಗುತ್ತೆ. ನಂಗೆ ಬೇಡ ಹೋಗೋ ಅನ್ನಂಗಿಲ್ಲ.
ಅನ್ನಂಗಿಲ್ಲ, ಅನ್ನಂಗೂ ಇಲ್ಲ, ಯಾವ ಮಾತಿಲ್ಲ, ಕತೆ ಇಲ್ಲ, ಹಾವ ಭಾವ ನಡೆ ನುಡಿ ಮೊದಲೇ ಇಲ್ಲ. ನೀನು ಕೇಳಿದ್ರು ಅಷ್ಟೇ, ಕೇಳದೇ ಇದ್ರೂ ಅಷ್ಟೇ, ನಾನು ಬೆಳಕು, ನಾನು ಇಲ್ಲಿಂದ ಅಲ್ಲಿಂದ ಸಾಗೇ ಬಿಡ್ತೇನೆ, ಇದು ನನ್ನ ಧರ್ಮ, ನನ್ನ ಕರ್ತವ್ಯ ಅಂತ. ಬೆಳಕು ಹೇಗೆ ಒಂದು ಕಡೆಯಿಂದ ಸೂರ್ಯದೇವರ ಬೆಳಕು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬಿಡುತ್ತೆ, ಹಾಗೆ ಈ ಆಧ್ಯಾತ್ಮಿಕ ಕೂಡ ಅಷ್ಟೇ. ಒಬ್ಬ ಮನುಷ್ಯರು ಭಕ್ತಿ ಆಚರಣೆಯನ್ನು ಮಾಡ್ತಾ ಇದ್ರೆ, ಧ್ಯಾನವನ್ನು ಮಾಡ್ತಾ ಇದ್ರೆ ಇನ್ನಿತರರು ಕೂಡ ಅದೇ ರೀತಿಯಾಗಿ ಪರಿವರ್ತಿತವಾಗ್ತಾರೆ. ಒಬ್ರು ಮನೆಯಲ್ಲಿ ಹೇರ್ ಸ್ಟೈಲ್ ಕಟ್ ಮಾಡ್ಕೊಂಡಿದ್ರು, ಹೇರ್ ಕಟ್ ಮಾಡಿಸ್ಕೊಂಡಿದ್ರು ಅನ್ಕೊಳ್ಳಿ, ಬಣ್ಣ ಮಾಡಿಸ್ಕೊಂಡಿದ್ರು, ಪೇಂಟ್ ಮಾಡಿಸ್ಕೊಂಡಿದ್ರು ಅನ್ಕೊಳ್ಳಿ, ಅದ್ರವ್ರದ್ದೇನೋ ಚೆನ್ನಾಗಿ ಕಾಣಿಸ್ಬಿಡ್ತದೆ, ನನಗೆ ನಾನು ಈ ಥರ ಮಾಡಿಸ್ಕೋಬೇಕು. ಅದೇ ರೀತಿಯಾಗಿ ಅವ್ರು ಬೆಳವಣಿಗೆ ಆಗುತ್ತಾ ಇಲ್ವಾ? ಆಗುತ್ತೆ. ಆ ರೀತಿಯಾಗಿ ಫಾಲೋ ಮಾಡ್ತಾರಾ ಇಲ್ವಾ? ಫಾಲೋವರ್ಸ್ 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 ಮಾಡ್ತಾರೆ ಇಲ್ವಾ? ಮಾಡ್ತಾರೆ. ಹೀಗೆ ಧ್ಯಾನವನ್ನು ಮಾಡಿದಂಥ ಸಂದರ್ಭದಲ್ಲಿ ಅನ್ಯ ದೇಹಗಳ ಮೇಲೂ ಕೂಡ ಭಕ್ತಿ, ಸಕಾರಾತ್ಮಕ ಆಚರಣೆ ವಾತಾವರಣ ಕೂಡ ಅದು ರಿಫ್ಲೆಕ್ಟ್ ಆಗುತ್ತೆ, ನಡೆಯುತ್ತೆ. ಅವರಲ್ಲಿ ಆಂತರಿಕ ಬದಲಾವಣೆಗಳಾಗ್ತವೆ. ಆ ಒಂದು ದೇಹದಲ್ಲಿನ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ, ಮನೆಯಲ್ಲೂ ಸಕಾರಾತ್ಮಕ ವಾತಾವರಣ ಆಗುತ್ತೆ. ಪ್ರಾಣಿ ಪಕ್ಷಿ ಜೀವಜಂತು ಇದ್ದದ್ದು ಸಮಾಧಾನವಾಗಿ ಕಾರ್ಯ ಮಾಡ್ತಾರೆ. ಯಾಕೆಂದರೆ ಯಾವಾಗ ಅಜ್ಞಾನದಲ್ಲಿರ್ತಾರೆ ಮನುಷ್ಯ, ಅಂಥ ಸಂದರ್ಭದಲ್ಲಿ ಪ್ರಾಣಿಗಳಿಗೆ ಹೊಡಿತಾನೆ, ಪಕ್ಷಿಗಳಿಗೆ ಹೊಡಿತಾನೆ, ಬೈತಾನೆ, ದೂಕ್ತಾನೆ, ಒದಿತಾನೆ, ಅನ್ನ ಕೊಡೋದಿಲ್ಲ, ಆಹಾರ ಕೊಡೋದಿಲ್ಲ, ಅದು ವಾಸ ಮಾಡಲಿಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡೋದಿಲ್ಲ. ನಾಯಿ ಸಾಕಿದರೆ ನೀವು ನೋಡಿಬೇಕಾದ್ರೆ ಗಿಳಿ, ಪಾರಿವಾಳ ಅದಿದು ಏನೇನೋ ಮಾಡ್ಕೊಂಡಿರ್ತಾರೆ ಆ ಮನೆಗಳಲ್ಲಿ ಅಂದಮೇಲೆ. ಆ ರೀತಿಯಾಗಿ ಅವುಗಳನ್ನು ಬಂಧಿಸ್ಲಿಕ್ಕೆ ಬರೋದಿಲ್ಲ. ಧರ್ಮದಲ್ಲಿ ಸಹಕಾರ ಇಲ್ಲ, ಯಾವುದೇ ಧರ್ಮದಲ್ಲಿ ಯಾವುದೇ ಸಪೋರ್ಟ್ ಇಲ್ಲ ಇದಕ್ಕೆ. ಒಂದು ಜೀವವನ್ನು ಕಟ್ಟಾಕ್ಲಿಕ್ಕೆ ಬರೋದಿಲ್ಲ. ಈ ಪೃಥ್ವಿನಲ್ಲೇ ಎಲ್ಲೂ ಬೇಲಿ ಗೋಡೆ ಯಾವುದು ಇಲ್ಲ. ಅಷ್ಟು ಎಲ್ಲರಿಗೂ ಸ್ವತಂತ್ರವಾಗಿ ಮುಕ್ತವಾಗಿ ಬಿಟ್ಟಿದ್ದಾನೆ ಭಗವಂತ. ಅಂಥದ್ರಲ್ಲಿ ಜೀವಗಳು ಬಂಧಿಸ್ತಕ್ಕಂಥದ್ದು ಇದರಲ್ಲಿ ಧರ್ಮದಲ್ಲಿ ವಿಧಾನ ಇಲ್ಲ. ಈ ನಾಯಿ ಏನಾಗಾದ್ರೆ ಸಾಕೋದು ಬೇಡವಾ ಆ ರೀತಿಯಾಗಿದ್ರೆ ಅದಕ್ಕೆ ನೀವು ಋಣಕ್ಕೆ ಹೊಣೆ ಆಗ್ತೀರ. ನೀವೇನು ಸಾಕ್ತೀರಾ ಅಲ್ಲಿ ಋಣಕ್ಕೆ ಹೊಣೆ ಆಗ್ತೀರಾ. ಏನಾದ್ರು ಪೂರ್ವಜನ್ಮದಲ್ಲಿದ್ದರೆ ಅದನ್ನು ತೀರ್ಸ್ಲಿಕ್ಕೆ ಬಂದಿರುತ್ತೆ. ಇಲ್ಲ ಈಗ ನೀವು ಮಾಡ್ಕೋತಾ ಇರ್ತೀರ, ನೀವು ಅವಶ್ಯವಾಗಿ 100%, 1000% ಋಣಕ್ಕೆ ಹೊರೆ ಆಗ್ತೀರ. ಯಾಕೆಂದರೆ ಅದ್ರ ಋಣ ನೀವು ತೀರಿಸ್ಬೇಕಾಗತ್ತೆ. ಪ್ರತಿಯೊಂದು ಕೂಡ ಅಷ್ಟೇ, ಜೀವಜಂತು ಪ್ರತಿಯೊಬ್ಬರದ್ದು ಕೂಡ ಅಷ್ಟೇ. ಅವರ ಸೇವೆಯನ್ನು ನೀವು, ನಾವು ಭೂಮಿ ಋಣ, ಮಣ್ಣಿನ ಋಣ, ಹೆಣ್ಣಿನ ಋಣ, ಹೊನ್ನಿನ ಋಣ, ಗುರುವಿನ ಋಣ, ಪಿತೃಗಳ ಋಣ, ಅದೆಲ್ಲ ಋಣ ಅಂತ ತೀರಿಸ್ತೀವಲ್ವ ನಾವು, ಶಾಸ್ತ್ರದಲ್ಲಿ ಹೇಳ್ತಾರಲ್ವ, ಅದು ಇದೇ ರೀತಿಯಾಗಿರುತ್ತೆ. ಹಾಗಾಗಿ ಇಲ್ಲಿ ಗಮನಿಸೋಣ. ಆಗ ಜೀವಗಳೇನು ಮಾಡ್ತವೆ? ಶಾಂತವಾಗಿರ್ತವೆ, ಜೀವಗಳು ಎಚ್ಚರಾಗಿದ್ದಾವೆ. ಈ ಜೀವಾತ್ಮ ಆಧ್ಯಾತ್ಮಿಕವಾಗಿದೆ, ನನ್ಗೆ ಹೊಡೆಯೋದಿಲ್ಲ, ಬೈಯೋದಿಲ್ಲ, ತೊಂದರೆ ಕೊಡೋದಿಲ್ಲ, ನನ್ನ ಹಸುವಿನಿಂದ ಇಡೋದಿಲ್ಲ. ಈ ಥರದಲ್ಲಿ ಅವೇನು ಮಾಡ್ತಾವೆ ಗೊತ್ತಾಗ್ಬಿಡುತ್ತೆ. ಅವುಗಳು ಜೀವ ಅಲ್ವಾ, ಗೊತ್ತಾಗ್ಬಿಡುತ್ತೆ. ಆಗ ಅವು ಶಾಂತವಾಗಿ ಸಕಾರಾತ್ಮಕ ವಾತಾವರಣದಿಂದ ಇರುತ್ತೆ. ಹಾಗೆಯೇ ಹೊರಗಡೆಯಿನ ವಾತಾವರಣ ಅಷ್ಟೇ, ಯಾವುದೇ ನೆಗೆಟಿವಿಟಿ ಆತ್ಮಗಳು ಇತ್ಯಾದಿ ಇದೆಲ್ಲ ಇದ್ದಂಥ ಪಕ್ಷದಲ್ಲಿ ಇಲ್ಲಪ್ಪ ಇಲ್ಲಿ ಈ ರೀತಿಯಾಗಿ ನಡೀತಾ ಇದೆ, ನಾವು ಹೋದ್ರು ಒಂದು ಹಾನಿಗೊಳಗಾಗ್ತೀವಿ, ಇಲ್ಲ ಒಂದು ಬದಲಾಗ್ಬಿಡ್ತೀವಿ.
ಅನ್ನೋ ಕಾರಣಕ್ಕೆ ಬದಲಾಗಬಾರ್ದು ಅನ್ನೋ ಓಡ್ ಹೋಗ್ತಾವೆ, ಹಾನಿಗೆ ಒಳಗಾಗ್ತೀವಿ ಅನ್ನೋ ಎಷ್ಟೊಂದು ಪ್ರಯತ್ನ ಮಾಡ್ತೇವೆ ಅನ್ನೋ ಉದ್ದೇಶದಿಂದ ಬಂದಿದ್ರೆ. ಇಲ್ಲಿದ್ರೆ ಅವು ಕೂಡ ಏನು ತೊಂದರೆ ಕೊಡೋದಿಲ್ಲ, ಅವು ಹೋಗ್ಬಿಡ್ತವೆ. ಹಾಗಾಗಿ ಹೊರಗಡೆ ವಾತಾವರಣ ಕೂಡ ಶುದ್ಧ ಆಗುತ್ತೆ, ಪ್ರಕೃತಿ ಕೂಡ ಒಂದು ಸಕಾರಾತ್ಮಕ ಪರಿವರ್ತನೆ ಆಗುತ್ತೆ. ಯಾವುದೇ ರೀತಿಯಾದಂಥ ಒಂದು ಬೆಂಕಿ ಸುಟ್ಟೋಗಿ ಪರಿಸರ ನಷ್ಟ ಆಗ್ತಕ್ಕಂಥದ್ದು, ಒಂದು ಬಾಂಬು ಬ್ಲಾಸ್ಟ್ ಆಗಿ ಜೀವಗಳಿಗೆ ಹಾನಿ ಆಗ್ತಕ್ಕಂಥದ್ದು, ಒಂದು ಅರ್ತ್ ಕ್ವಿಕ್ ಆಗಿ ಭೂಮಿ ಹೀಗೆ ಸೀಳ್ಕೊಳ್ತಕ್ಕಂಥದ್ದು, ಈ ಥರ ಇದಾಗ್ತಕ್ಕಂಥ ಅಂಥದ್ದೇನೂ ಘಟನೆಗಳು ಅಲ್ಲಿ ನಡೆಯೋದಿಲ್ಲ. ಎಲ್ಲ ಸಕಾರಾತ್ಮಕ ವಾತಾವರಣ ಇರುತ್ತೆ. ಒಂದು ಜೀವಗಳಿಗೆ ಹತ್ಯೆ ಮಾಡೋದಾಗ್ಲಿ, ಒಂದು ಜೀವಗಳ ಮೇಲೆ ಅತ್ಯಾಚಾರ ಮಾಡೋದಾಗ್ಲಿ, ಒಂದು ಜೀವಕ್ಕೆ ಹೊಡಿತಕ್ಕಂಥದ್ದಾಗ್ಲಿ, ತೊಂದರೆ ಕೊಡ್ತಕ್ಕಂಥ, ಶೋಷಣೆ ಕೊಡ್ತಕ್ಕಂಥದ್ದು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ವಾತಾವರಣ ಕ್ರಿಯೇಟ್ ಆಗೋಲ್ಲ. ಯಾವಾಗ ಅಂಥದ್ದೆಲ್ಲ ನಡೀತು ನೋಡಿ, ಯಾರು ಹಾನಿಯನ್ನು ಉಂಟು ಮಾಡ್ತಾರೆ, ಯಾರು ತೊಂದರೆ ಬಾಧೆಯನ್ನು ಕೊಡಲಿಕ್ಕೆ ಆ ರೀತಿಯಾಗಿ ಆತ್ಮಗಳಿಂದ ಕೂಡಿರ್ತಾರೆ ದೇಹಗಳು, ಅಂಥದ್ದೇ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಅವುಗಳಿಗೆ ಆಗೋದಿಲ್ಲ. ನೀವು ಬೆಳಕು ಬಿಡ್ತಾ ಇದ್ದ ನಾನು ಕತ್ಲೆ ಬಿಡ್ತಾ ಇರ್ತೇನೆ ಅಂತಂತ ಯಾರಾದ್ರೆ ಅಂದರೆ ಆ ಬೆಳಕಿಗೆ ಪೈಪೋಟಿ ಕೊಡ್ಲಿಕ್ಕಾಗುತ್ತಾ? ಆಲೋಚನೆ ಮಾಡಿ. ಇಲ್ಲಪ್ಪ ಇಲ್ಲಪ್ಪ ನಾನು ಕತ್ಲೆ ಕತ್ಲೆ ಅಂತ ಬಂದ್ಬಿಡ್ತಾರೆ ಅನ್ಕೊಂಡು, ಇಲ್ಲ ಇಲ್ಲ ನಾನು ಬೆಳಕೆ ಅಂದ್ರೆ ಬೆಳಕು ನಿಂತ್ಕೊಳ್ಳುತ್ತೆ. ಸೂರ್ಯದೇವ ಬೆಳಗಿದಂತಹ ಪಕ್ಷದಲ್ಲಿ ಜೀವ ಜಗತ್ತು ಸಂಕುಲ ನಗುತ್ತದೆ, ಮರುಗುವುದಿಲ್ಲ. ಅಂದರೆ ಆ ಪ್ರಕಾಶವನ್ನು ತಡಿಲಿಕ್ಕೆ ಯಾರ ಕೈಯಿಂದ ಸಾಧ್ಯ ಇಲ್ಲ. ಪ್ರಕಾಶ ಸದಾ ಪ್ರಕಾಶಿತವಾಗಿಯೇ ಇರುತ್ತೆ ಅಂತ. ಹಾಗೆಯೇ ಧ್ಯಾನವೂ ಕೂಡ ಅಷ್ಟೇ ಸಕಾರಾತ್ಮಕ ಎನರ್ಜಿಯನ್ನು ಸಕ್ ಮಾಡಿ ಎಲ್ಲಿಂದ ಸಿಗುತ್ತದು? ಯೂನಿವರ್ಸಲಿಂದ ಸಿಗುತ್ತೆ. ಭಗವಂತ ಇದ್ದಾರೆ, ನಡೆಸ್ತಿದ್ದಾರೆ ನಮ್ಮನ್ನೆಲ್ಲ, ಅವ್ರು ಕೊಡ್ತಾರೆ. ಮಂತ್ರ ಹೇಳಿದ್ ಭಗವಂತ ಕೊಡ್ತಾನೆ. ಆ ಥರದ ಎನರ್ಜಿ ಐತೆ. ನೀವು ವಾಯು ಸೇವನೆ ಏನು ಮಾಡ್ತೀರಾ ಅದು ಸಕಾರಾತ್ಮಕವಾಗಿ ಬಂದ್ರೆ ಬಲಿಷ್ಠ ಮಾಡುತ್ತೆ ನಿಮ್ಮನ್ನು, ಬೆಳಕೇನು ಬರುತ್ತೆ, ನಿಮಗೆ ಎನರ್ಜಿ ಕೊಡುತ್ತೆ, ಸೂಕ್ಷ್ಮ ಶರೀರನ ಗಟ್ಟಿ ಮಾಡುತ್ತೆ. ಎಲ್ಲಿಂದ ಬರೋ ಶಕ್ತಿ ಈ ಥರ ಕೊಡ್ತಾರೆ ಅಂತ ವ್ಯವಸ್ಥೆ ಮಾಡ್ತಾರೆ. ಹೀಗೆ ಮನೆಯ ಜನರ ಮೇಲೆ, ಜೀವಿಗಳ ಮೇಲೆ, ಪರಿಸರದ ಮೇಲೆ, ಎಲ್ಲದರ ಮೇಲೂ ಕೂಡ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗ್ತದೆ. ಅದರಿಂದ ಅವಶ್ಯವಾಗಿ ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಧ್ಯಾನ ಜಪತಪಾದಿಗಳನ್ನು ಮಾಡಿ, ತುಂಬ ಅನುಕೂಲ ಇದೆ. ಇದರಿಂದ ಸರ್ವರ ಕಲ್ಯಾಣಕ್ಕೂ ಅನುಕೂಲ ಇದೆ. ಎಲ್ಲರೂ ಕೂಡ ಶಾಂತವಾಗಿ ಆ ಭೂಮಿ ಮೇಲೆ ಬದುಕಲಿಕ್ಕೆ ಅನುಕೂಲ ಆಗುತ್ತೆ. ಅವಶ್ಯವಾಗಿ ಧ್ಯಾನಾಭ್ಯಾಸವನ್ನು ಮಾಡಿ, ರಕ್ಷಣಾ ಸುರಕ್ಷಾ ಕವಚವನ್ನು ಅವಶ್ಯವಾಗಿ ನಿರ್ಮಾಣ ಮಾಡಿಕೊಂಡು ಪೂಜೆ ಕೈಂಕರ್ಯಗಳ ಜಪತಪಗಳ ಜೊತೆ ಜೊತೆಗೆ ಧ್ಯಾನಾಭ್ಯಾಸವನ್ನು ಮಾಡಿ, ಭಗವಂತನ ಸ್ಮರಣೆ ಮಾಡಿ, ಪರಬ್ರಹ್ಮ ಪರಮಾತ್ಮನನ್ನು ಅವಶ್ಯವಾಗಿ ಸ್ಮರಣೆ ಮಾಡಿ, ಜೊತೆಗೆ ನಿಮ್ಮ ಇಷ್ಟದೇವ ಮನದೇವ ಕುಲದೈವವನ್ನು ಕೂಡ ಅವಶ್ಯವಾಗಿ ಸ್ಮರಣೆ ಮಾಡಿ. ಅದರಿಂದ ನಿಮ್ಮ ಕಲ್ಯಾಣ, ಇತರರ ಕಲ್ಯಾಣ ಸಾಧ್ಯ ಇದೆ. ಸಮಸ್ತ ಲೋಕ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದರೆ ಧೂಪದ ಪೌಡರ್ ಲಭ್ಯ ಇದೆ, ಅದನ್ನು ದೇಹಕ್ಕೂ ಇಟ್ಕೋಬೋದು. ಆತ್ಮಹತ್ಯೆ ಸಮಸ್ಯೆ ದೇಹದಲ್ಲಿದ್ದರೆ ಹಾಗೆಯೇ ಮನೆಗೂ ಕೂಡ ಹರಡ್ಬೋದು. ಸಕಾರಾತ್ಮಕ ವಾತಾವರಣಕ್ಕಾಗಿ ಆತ್ಮ ಸಮಸ್ಯೆ ಇದ್ದರೂ ಕೂಡ ದೂರ ಆಗುತ್ತೆ. ನಂತರದಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಆ ಒಂದು ಪೌಡರ್ ನೀವು ಬಳಸೋದ್ರಿಂದ ಆ ವ್ಯವಹಾರಗಳು ಚೆನ್ನಾಗ್ತಾ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯ ಆಯಿಲ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡೋದು. ಇತರ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಅಂಗಸಾಮುದ್ರಿಕ ಶಾಸ್ತ್ರದ ಅಂದರೆ ಫೋಟೋಗಳ ಮೂಲಕ ಪರಿಶೀಲನೆ ಮಾಡಿಸ್ಬೋದು. ಅಂಕಶಾಸ್ತ್ರ, ಸಂಖ್ಯಾಶಾಸ್ತ್ರದ ಪರಿಶೀಲನೆಯನ್ನು ಕೂಡ ಮಾಡಿಸ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅನ್ಯ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹೆಚ್ಚಿನ ವಿವರಣೆ ವೀಡಿಯೋಗಳನ್ನು 16-17 ನಿಮಿಷದ ವೀಡಿಯೋಗಳು ಏನಿರುತ್ತೆ ಅದರಲ್ಲಿ ಎಂಡಿಂಗಲ್ಲಿ ಹೇಳಿರ್ತೀನಿ, ಅವಶ್ಯವಾಗಿ ನೋಡಿ. ವೀಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ನಾನು ಮುಗಿಸ್ತೀನಿ. ವಿಡಿಯೋ.